ಮುಂದೆ ದಯ ಮಾಡಿ ಅಂತಂದ್ರೆ ಹೇಳ್ತೀನಿ ಹೇಳು ಕಂಪ್ಲೇಂಟ್ ಮಾಡ್ತೀನಿ ಮಾಡಿಂಗ್ ಹೇಳು ಡಾಕ್ಟರ್ ಶಿವಪ್ರಸಾದ್ ಸರ್ ಹೇಳೇನು ಸರಿ ಅವ್ರಿ ಹಿಂಗಂದ್ರೆ ನೋಡಿ ಎಲ್ಲರೂ ಡಾಕ್ಟರ್ ಡಾಕ್ಟ್ರೆಲ್ಲ ಹೊಂದಿದ್ದೆ ಅಚ್ಚಾ ನಿನ್ನ ಬಳಿ ಯಾರು ಮಾಡು ಮಾಡ್ತಾನೆ ಎಕ್ಟ್ರಾ ಕೆಲಸ ಯಾವ ಮಾಡೋಲ್ಲ ಈಗ ನೀನೇನು ಕೆಲಸ ಬಿಟ್ಟು ಮಂದಿ ಮನೆ ಅಡಿಗೆ ಮನೆ ಮಾಡ್ಲಕ್ಕೆ ಹೋಗಿ ಹೆಂಗತ್ತು ಆತದ ಒಂದು ಅಡುಗೆ ಮನೆ ನಾ ಮಾಡಲತ್ತೆ ಮತ್ತೊಬ್ಬರು ಅಡುಗೆ ಮನೆ ಕಳಿಸ್ರೆ ಅಡಿಗೆ ಮಾಡ್ಲಿಕ್ಕೆ ನಾವು ಮುಂದಿಲ್ಲ ನಮ್ಮ ದವಾಖಾನೆಗೆ ಕೇಳ್ಕೊತೀವಿ ರೀ ಅಲ್ಲೇ ವೈತಿ ಅಲ್ಲಿ ಅಲ್ಲೇ ಕೇಳ್ತೇವೆ ರೀ ಪ್ರಾಬ್ಲಮ್ ಅಲಪ್ಪ ಅದು ಬರ್ಲಾಕ ಹೊಲಕ್ಕ ಬಿರಿಯಾನತ್ತದ ಸರ ನೀವು ನೋಡ್ಬೇಕು ಅಲ್ಲಿ ಯಾರು ಇರ್ಲಾರ್ದೆ ದಿನಬಲ್ ಮಾಡ್ಯಾರಲ್ಲ ಒನ್ ನೀವು ಒಬ್ಬಾಕಿ ಎದ್ದಿಂದ ಗಣಶ್ರುಬ್ಲೆ ಮತ್ತೆ ಹಾಕಿರಿ ಸ್ವಲ್ಪ ಹಿಂಗೆ ಅಂತ ಒಬ್ಬಾಕಿ ಯಾಕ್ರಿ ಎಲ್ಲರೂ ಹೇಳ್ ಕೇಳ್ಕೋತೀವಿ ಎಲ್ಲರಿಗೂ ಪ್ರಾಬ್ಲಮ್ ನಿಮಗಾದ್ರ ಭೀ ಕೆಲಸ ಬಜ್ಜಿ ಆಗ್ತದೆ ಸರ್ ಈಗ ನಾವು ಡಬಲ್ ಬರ್ಬೇಕಲ್ಲ ನಿಮ್ಮ ಆಸೆದವರು ನಾವು ನಿರ್ಗಂದಿದಾರ ಅಂದ್ರೆ ನಮ್ಮಲ್ಲಿ ನಾವು ಮಾಡ್ಲಾಕ ಹೊಲ್ಯಮ್ಮಲ್ ನೆನ್ಪಿ ಅವಾಗ ಅವಾಗನು ಈಗನು ಹೊಲ ನೀವು ಅರ್ಥ ಮಾಡ್ಕೋ ನಾವು ಮಾಡ್ಲಕ್ಕಲ್ಲಮ್ಮ ನೀವು ಭಾಳ ಚಲೋ ತಯಾರಿಗ್ರೆ ಟೆಕ್ನಿಷಿಯನ್ ಸರ್ ಒಬ್ರಿಗೆ ಹಾಕೋರಿ ಭಾಳ ಬಂಗಾರ ಆಯ್ತದ ಕೆಲಸ ನಾವು ಮನೋರ ಮಂದಿಗೆ ಹೇಳಿ ಬರ್ದಿನ ಲೆಟ್ರ್ ಆದ್ರೂ ಆಗಿಲ್ಲ ಕೆಲಸ ನಡಿ ಹಾಕ್ಸಿ ನೆಡಿ ಮುಂದಿಗಂತೇಳಿ ಈಗ ಆಸೆ ಒಂದು ಮತ್ತಿನ ಹೇಳತ್ತಾರಂ ಕೆಳಗೊಂದು ಹೆಸ್ರು ಬರೀತಿನ ಅದಕ್ಕೆ ಇಲ್ಲ ಅಲ್ಲಿ ಸರರು ನಮಗೆ ರೀ ಎಲ್ಲರಿಗೆ ಬರ್ಲಾ ಖೈರ್ಯ ಆತದ ಅದಕ್ಕೆ ಸರರಿಗೆ ಕೆಳ ಮಲ್ಲ ಆಸೆದವ್ರು ಹೇಳತ್ತಾರಂ ಆದ್ರೆ ಹಾಕೋರು ಯಾರು ಇಲ್ಲ ಇಲ್ಲಿ ಯಾರು ಎಲ್ಲರಿಗೆ ಒಂದು ಖುಷಿ ಆಯ್ತು ಯಾರು ನೀವು ಆದ್ರೆ ನೀವು ನಮಗ ಸಪೋರ್ಟ್ ಮಾಡಿದ್ರೆ ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ ಪಗಾರ ಆಗಿಲ್ರಿ ಅದ್ರ ಸಲುವಾಗಿ ಇಂದು ಮತ್ತಿ ಇದಕ್ಕಿಂತ ಮೊದಲು ಮಾಡ್ಕೊತೀವಿ ನಾವು ನನಗೆ ಯಾರು ಈಗ ನಮ್ಮಲ್ಲಿ ನೋಡ್ತೀವಿ ಸರ್ ಪಗಾರ ಆಗಿಲ್ಲ ಅಂತ ಪಗಾರ ಆಗಿಲ್ಲ ಅಂತ ಯಾವ್ದು ಅನ್ಬೇಕು ಆ ಸ್ವಲ್ಪ ಕೇಳತ್ತಾರ ಸರ್ ಒಜ್ಜಿ ಮಾಡ್ಯಾರ ಇದು ಒಜ್ಜೆ ಆದ್ರೆ ಏನಂದು ಒಜ್ಜೆ ಅದ ಪದ್ಮ ಇದು

ಅದ ಹೆಸ್ರು ಕಳ್ಸಿದೆ ಮತ್ತೆ ಇಲ್ರಿ ಬರ್ತಿಲ್ಲ ನೋಡಿಲ್ಲ ಹೆಂಗೆ ಮಾಡ್ತೀನಿ ಆಸೆ ಕಾಸೆ ಬರ್ದು ಅಂತ ಬರ್ದಿ ನಂಬರ್ ಹಾಕಿ ನೀವು ಎಂಟ್ರಿ ಮಾಡ್ತೀವಿ ತೋರಿಸ್ತೀನಿ ಬಾ ನಿಮ್ಗೆ ಹೆಂಗೆ ಎಂಟ್ರಿ ಹೇಳ್ತದೆ ಆನ್ಲೈನ್ ಎಂಟ್ರಿ ನಾವು ಮಾಡಲಿಲ್ಲ ಅಂದ್ರೆ ನಿಮ್ಗೆ ನೋಗೋಲ್ಲ ಯಾರು ಅಂದ್ರೆ ಪನ್ನದು ಕೊಡ್ಲತ್ತರ ನನಗೆ ಸರ ಏ ಭಾರಿ ಗೊರಂದೋರಿಗೆ ರೊಕ್ಕ ಕೊಡ್ಲತ್ತರ ಹಾಂ ನೀವು ಹೇಳಿಲ್ಲ ಅಂದ್ರೆ ಸಂತೋಷ ಹಾಂ ಒಂದಿನ ಅಲ್ಲ ಕೂಗೋಳು ಏನು ಹೇಳತ್ತಿನ ತಿಳಿತು ಗೊತ್ತದ ಯಾರು ಹೇಳ್ಯಾರ ನಮ್ಮದು ಇವತ್ತಿರ ನಾಳೆ ಗೊತ್ತತ್ತೋ ಹಿಂದೂ ಅಂತ ಮಾತಾಡೋ ಗೊತ್ತದ ನಮ್ಮಲ್ಲಿ ಯಾರು ಕ್ಷೂಪಟ್ಟ ಕಮ್ಮರು ಪಸ್ಸುಮ ಮಂದಿ ಆಸೆರು ಎಲ್ಲರೂ ಟಪ್ ಟಪ್ಟ್ಯಾತ ಒಬ್ಬನೇ ದಿನ ಈಗ ರಕ್ತ ಪರೀಕ್ಷೆ ಮಾಡೋ ಕೀಗು ಮಾಡೋ ಯಾರು ಮಾಡೋದು ಎಟ್ಟನ್ ಮಾಡ್ತ ಮನುಷ್ಯ ऐव हिरप्लेला हां मग नंबर नैन फाईव्ह नयन डबल वन फोर सेवन झिरो सेवन थ्री

ಏನಿದ್ರು ತುಂಬ ಯಾರನ್ನು ಮಾಡ್ಕೊಡ್ತೀನಿ ನಾವು ಮಾಡ್ಕೊಡೋಲ್ಲ ನಮ್ಗೆ ಏನು ಪಕ್ಷಕ್ಕೆ ಅದು ಬಸ್ ಓದಿಸ್ಕೊಳ್ಬೋದ್ರೆ ಆವತ್ತೆಲ್ಲರೂ ಅಲ್ಲ ನೀವು ಖಾಸ ರೊಕ್ಕ ಕೊಡೋರು ಈಗ ಹೊರಗೆ ಬೇಡ ಹೊರೆಯಾಗ ಎರಡು ಎರಡು ಸಾವಿರ ನಮ್ಮಲ್ಲಿ ನೀವು ಟೆಸ್ಟ್ ಮಾಡ್ತೀನಿ ಸಿ ಸಿ ಎಲ್ಲ ಮಂದಿ ಹೊರಗೆ ಯಾರು